ಸರ್ಕಾರಕ್ಕೆ, ಜನಸಾಮಾನ್ಯರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಹನಗಳ ಬೆಲೆ ಏರಿಕೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಬೆಲೆ ಏರಿಕೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಧಿಕ್ಕಾರ, ಧಿಕ್ಕಾರ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾನೂನು ಸುವ್ಯವಸ್ಥೆ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ, ಅರಾಜಕತೆ ಮಾಡುತ್ತಿರುವ ರಾಜ್ಯವನ್ನ ಕಾಂಗ್ರೆಸ್ ಸರ್ಕಾರಕ್ಕೆ, ಅರಾಜಕತೆಯಲ್ಲಿ ಒಯ್ಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ದುಷ್ಟ ಸಾಮಾನ್ಯರ ಮೇಲೆ ದುಷ್ಟ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡುತ್ತಿರುವ ದುಷ್ಟ ಕಾಂಗ್ರೆಸ್. ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧು, ಈ ಕಾಂಗ್ರೆಸ್ ಸರ್ಕಾರ ಮತ್ತಷ್ಟು ಬೆಲೆ ಏರಿಕೆಯನ್ನ, ಎಲ್ಲ ವಸ್ತುಗಳ ಬೆಲೆ ಏರಿಕೆಯನ್ನ ಮಾ- ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿದ್ದರಾಮಯ್ಯಗೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ದುಷ್ಟ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಆಗ್ರಹ ಮಾಡ್ತಾ ಇದ್ದೇವೆ. ಈಗ ನಾವು ಈ ಪ್ರತಿಭಟನೆ ಮೂಲಕವಾಗಿ ನಿಮ್ಗೆ ಆಗ್ರಹವನ್ನು ಪಡಿಸ್ತೇವೆ. ತಕ್ಷಣ ನೀವು ಈ ಬೆಲೆ ಏರಿಕೆಯನ್ನು ಮಾಡಿರ್ತಕ್ಕಂಥದನ್ನ ವಾಪಸ್ ತೆಗೆದುಕೊಳ್ಳಲೇಬೇಕು. ವಾಪಸ್ ತೆಗೆದುಕೊಳ್ಳದೆ ಹೋದ್ರೆ ವಿಧಾನಸಭೆಗೆ ಮುತ್ತಿಗೆ ಹಾಕ್ತೀವಿ, ನಿಮ್ಮ ಮನೆಗಳಿಗೆ ಮುತ್ತಿಗೆ ಹಾಕಿ ಸಾರ್ವಜನಿಕರಿಗೆ ತೊಂದರೆ ಆದಂತಹ ಸಂದರ್ಭದಲ್ಲಿ ನಾವು ಸಹಿಸಿಕೊಳ್ಳೋದಿಲ್ಲ. ಯಾಕಂದ್ರೆ ಸಾರ್ವಜನಿಕರಿಗೆ ದಿನಬಳಕೆಯ ವಸ್ತುಗಳ ಮೇಲೆ ಏರಿಕೆ ಆಗ್ತಾ ಇದೆ. ನೀವೊಂದು ಪೆಟ್ರೋಲ್ ಡೀಸೆಲ್ ಅನ್ನ ಏರ್ಸೋದ್ರೆ ಇರಲಿ.
ಭಾರತೀಯ ಜನತಾ ಪಕ್ಷ ಟ್ಯಾಕ್ಸಿ ಮಾಲಕರ ಸಂಘ, ಆಟೋ ಮಾಲಕರ ಸಂಘ ಹಾಗೂ ಸಾರ್ವಜನಿಕರ ಒಂದು ಸಹಯೋಗದಲ್ಲಿ ಕರ್ನಾಟಕ ಸರ್ಕಾರದ ವಿರುದ್ಧ ರಾಜ್ಯದಾದ್ಯಂತ ಇವತ್ತ ಪ್ರತಿಭಟನೆಯನ್ನ ಮಾತಿನ ಪ್ರಕಾರ ನಡ್ಕೊಂತ ಇಲ್ಲ. ಮಾತೆತ್ತಿದ್ರೆ ಬರೀ ಐದು ಗ್ಯಾರಂಟಿಗಳ ಬಗ್ಗೆ ಅಷ್ಟೇ ಮಾತಾಡ್ತಾ ಇದ್ದಾರೆ. ಸರ್ಕಾರ ಬಂದ ನಂತರ ಯಾವುದೇ ಒಂದು ಅಭಿವೃದ್ಧಿ ಕಾಮಗಾರಿಗಳಿಲ್ಲ. ಜನಕ್ಕೆ ಬೇಕಾದಂತ ಎಲ್ಲ ವಸ್ತುಗಳ ಬೆಲೆಗಳನ್ನ ಏರಿಸ್ತಾ ಹೋಗ್ತಾ ಇದ್ದಾರೆ. ಸ್ವತಃ ಇವತ್ತು ಮಂತ್ರಿಗಳೇ ಒಪ್ಕೊಂಡಿದ್ದಾರೆ, ನಾವು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಬೇಕಂದ್ರೆ ಎಲ್ಲ ಮೂಲದಿಂದ ನಾವು ದರ ಜಾಸ್ತಿ ಮಾಡಿ ಸರ್ಕಾರ ಸಮತೋಲನೆ ಮಾಡ್ಕೋಬೇಕು ಅಂತೇಳಿ. ನಮ್ಗೆ ಬೇಕಾಗಿಲ್ಲ ಇವರು ಭಿಕ್ಷೆ ಮಾಡ್ರಿ ಜನರು. ನಾವು ದುಡಿದು ನಮ್ಮ ಶಕ್ತಿ ಮೇಲೆ ಜೀವನ ಮಾಡತಕ್ಕಂತ ಶಕ್ತಿ ಇವತ್ತು ನಮ್ಮಲ್ಲಿದೆ. ಹಾಗಾಗಿ ದಿಢೀರನೆ ಇವತ್ತು ಡೀಸೆಲ್ ಪೆಟ್ರೋಲ್ ದರವನ್ನ ಏರಿಸಿದ್ದಾರೆ. ಇವತ್ತು ಡೀಸೆಲ್ ಪೆಟ್ರೋಲು ಎಲ್ಲ ಜನಸಾಮಾನ್ಯರಿಗೂ ಅವಶ್ಯ ಆಗಿ ಆದಂತ ಒಂದು ಪೆಟ್ರೋಲಿನ ಅವಶ್ಯಕತೆ ಇದೆ. ದಿಢೀರನೆ ಇವತ್ತು ನಾಲ್ಕರಿಂದ ಐದು ರೂಪಾಯಿಯನ್ನ ಡೀಸೆಲ್ ಪೆಟ್ರೋಲ್ನಲ್ಲಿ ರೇಟನ್ನ ಜಾಸ್ತಿ ಬೆಲೆ ಕೊಟ್ಟು ಏರಿಸ್ತಕ್ಕಂತ ಎಲ್ಲ ಬೆಲೆಗಳನ್ನ ಇವತ್ತು ಕಡಿಮೆ ಮಾಡಬೇಕು. ಕೇವಲ ಪೆಟ್ರೋಲ್ ಅಂತ ಒಂದೇ ಅಲ್ಲ, ಜನಸಾಮಾನ್ಯರಿಗೆ ಬೇಕಾದಂತ ಎಲ್ಲ ಸೌಲಭ್ಯಗಳ ಮೇಲೆ ಸಹಿತ ಅಧಿಕವಾದ ತೆರಿಗೆ ಹೇರಿ ಇವತ್ತು ಜನಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ. ಇದನ್ನು ಮನಗಂಡು ಇವತ್ತೇನು ನಮ್ಮ ಕರ್ನಾಟಕದ ಜನಕರ ಜನರ ಬಗ್ಗೆ ಅನುಕಂಪ ಇದ್ರ ಈಗೇನು ಬೆಲೆ ಏರಿಸಿದಾರಲ್ಲ ಅವೆಲ್ಲವನ್ನು ಇಳಿಸಿ ಅವ್ರು ಒಪ್ಕೋಬೇಕು. ಇಲ್ಲಿ ಸರ್ಕಾರ ನಡೆಸಲಿಕ್ಕೆ ಆಗ್ಲಿಲ್ಲ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಜನಪರವಾದ ಸರ್ಕಾರ. ಈ ಪ್ರತಿಭಟನೆ ಮುಖಾಂತರ ನಾವು ಮುಂಡಗೋಡು ಮಂಡಲದಿಂದ ಒಂದು ಸಂದೇಶ ಕೊಡ್ತಾ ಇದ್ದೇವೆ. ಈ ಪ್ರತಿಭಟನೆ ಆದ ನಂತರ ಇದನ್ನು ಮನಗಂಡು ತಾವು ಏರಿಸಿದಂತ ಎಲ್ಲಾ ದರಗಳನ್ನ ಇಳಿಸಿದರೆ ಒಳಿತು. ಇಲ್ಲಿ ನುಗ್ಗಿ ಮುಖ್ಯಮಂತ್ರಿ ಕಚೇರಿಗೆ ಸಹಿತ ಮುತ್ತಿಗೆ ಹಾಕ್ತೇವೆ. ಇವತ್ತು ಇವರಿಗೆ ತಿಳುವಳಿಕೆ ಜನರ ಬಗ್ಗೆ ಅನುಕಂಪ ಅನುಕಂಪ ಇದ್ದಿದ್ದರೆ ತಕ್ಷಣ ನಿರ್ಣಯ ತೆಗೆದುಕೊಂಡು ಏರಿಸಿದಂತ ಎಲ್ಲ ವಸ್ತುಗಳ ಬೆಲೆಗಳನ್ನ ಇಳಿಸಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಇವತ್ತು.
ಸರ್ಕಾರ ಅಂತೆ ಸರ್ಕಾರ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ರೇಖಾ ಅವರು ಕೂಡ ಒಂದೆರಡು ಮಾತುಗಳನ್ನು ಆಡಬೇಕು.
ಬೋಲೋ ಭಾರತ್ ಮಾತಾ ಕಿ. ಜನರಿಗೆ ಹೆಚ್ಚಿನದಾಗಿದೆ. ಜನರಿಗೆ ಗ್ಯಾರಂಟಿ ಆಸೆ ತೋರಿಸಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡದಲೇ ಸರ್ಕಾರಕ್ಕೆ ಸರ್ಕಾರನ ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಈ.
ಎಲ್ಲಾ ಜನರಿಗೂ ಎಲ್ಲಾ ರೀತಿಯ ಬೆಲೆ ಏರಿಕೆಗಳನ್ನ ಮಾಡಿ ಅನ್ಯಾಯ ಮಾಡ್ತಾ ಇದೆ. ಅದು ಮುಖ್ಯವಾಗಿ ಬಡ ಜನರಿಗೆ ಅನ್ಯಾಯ ಆಗ್ತಾ ಇದೆ. ಇದರಿಂದ ಇದನ್ನ ಜನರು ಮನಗಾಣಬೇಕು ಮತ್ತೆ ಜನರ ಕಷ್ಟನ ತೊಲಗಿಸಬೇಕು ಅಂತ ಹೇಳಿ ಗ್ಯಾರಂಟಿಗಳನ್ನ ತಂದು ಜನರಿಗೆ ಹೆಚ್ಚಿನ ಸಂಕಷ್ಟಕ್ಕೆ ನಮ್ಮ ಸರ್ಕಾರ ತಂದು ಹಾಕಿದೆ. ಈ ಪ್ರಕರಣ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲಲ್ಲ ಅಂತ ನಮ್ಮ ಹಿರಿಯರೆಲ್ಲರೂ ಹೇಳ್ತಾ ಇದ್ದಾರೆ. ಅದ್ರಂಗೆ ನಾವು ಸಹಿತ ಅದ್ರಿಗೆ ಎಲ್ಲರೂ ಸೇರಿ ಈ ಪ್ರತಿಭಟನೆಯನ್ನ ಹೆಚ್ಚಿನದಾಗಿ, ಇನ್ನೂ ಹೆಚ್ಚಿನದಾಗಿ ಮಾಡ್ತೇವೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೆಲೆ ಏರಿಕೆಯ ವಿರುದ್ಧವಾಗಿ ಪ್ರತಿಭಟನೆಯನ್ನ ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಿಂದೆ ಮೊಸಳೆ ಕಣ್ಣೀರು ಹಾಕಿ ಬಡವರ ಪರವಾಗಿ ಭಾಷಣಗಳನ್ನ ಮಾಡಿ ಜನರಿಗೆ ದ್ರೋಹ ಮಾಡ್ತಾ, ಜನರ ಪರವಾಗಿ ಭಾಷಣಗಳನ್ನ ಮಾಡಿ ಮೊಸಳೆ ಕಣ್ಣೀರನ್ನ ಹಾಕಿ ಜನಪರವಾದಂತಹ ಸರ್ಕಾರವನ್ನ ನೀಡ್ತೇನೆ ಅನ್ನೋ ಒಂದು ಭರವಸೆಯನ್ನ ಕೊಟ್ಟು ಇವತ್ತು ಜನವಿರೋಧಿ ನೀತಿಯನ್ನ ಅನುಸರಿಸ್ತಾ ಇರುವುದನ್ನ ಕಂಡ್ರೆ ಅವರು ಸಾರ್ವಜನಿಕವಾಗಿ ಜನರಿಗೆ ದ್ರೋಹವನ್ನು ಮಾಡ್ತಾ ಇದ್ದಾರೆ. ಅಧಿಕಾರದ ಆಸೆಗಾಗಿ ಸುಳ್ಳನ್ನ ಹೇಳಿ ಅಧಿಕಾರಕ್ಕೆ ಬಂದು ಕೇವಲ ಅಭಿವೃದ್ಧಿ ಕಾರ್ಯವನ್ನ ಮುಂದುವರಿಸ್ತಾ ಇದ್ದಾರೆ. ಆದರೆ ಯಾವುದೇ ತರದ ಅಭಿವೃದ್ಧಿ ಕಾರ್ಯಗಳು ರಾಜ್ಯದಲ್ಲಿ ನಡೀತಾ ಇಲ್ಲ. ಸಂಪೂರ್ಣವಾದಂತಹ ವ್ಯವಸ್ಥೆ ಅವ್ಯವಸ್ಥೆ ಆಗಿದೆ.
ಅಯ್ಯೋ ದೋರ್ ನೋಡಲ್ಲ ಅವ್ರಿಗೆ.
ಸಾರ್ವಜನಿಕ ರಂಗದಲ್ಲಿ ಸಾರ್ವಜನಿಕರಿಗೆ ಯಾವುದೇ ತರದ ಭದ್ರತೆಗಳಿಲ್ಲದೆ ಆಡಳಿತ ಸುವ್ಯವಸ್ಥೆಯನ್ನ ಹದಗೆಡಿಸಿ ಜನರಿಗೆ ರಕ್ಷಣೆ ಕೊಡದೇ ಇರುವಂತಹ ಒಂದು ಭ್ರಷ್ಟ ಸರ್ಕಾರದ ಈ ಆಡಳಿತ ವೈಫಲ್ಯವನ್ನ ನಾವೆಲ್ಲರೂ ಒಗ್ಗರಳಿನಿಂದ ಖಂಡಿಸಿ ಅವರು ಮಾಡ್ತಾ ಇರುವಂತಹ ದ್ರೋಹಕ್ಕೆ ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕು.
ಒಬ್ರು ಮುಖಾನ ಬರಲ್ಲ ಈ ಫೋಟೋ ಮಾಡಿದ್ರೆ, ವಿಡಿಯೋ ಮಾಡಿದ್ರೆ. ಟೈರ್ ಹಂಗೈತ್ ನೋಡ್ರಿ, ಅದ ಡಿಸ್ಕ್ ಆದಂಗಾಗೈತಿ.
ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಏರಿಸಿ ಸಂಪೂರ್ಣವಾದಂತಹ ಜನಸಾಮಾನ್ಯರ ಹೊಟ್ಟೆ ಮೇಲೆ ಕಲ್ಲನ್ನು ಬೆಲೆಯನ್ನ ಹೆಚ್ಚಿಸುವಂತೆ ಮಾಡಿದ್ದಾರೆ. ಹಾಗಾಗಿ ಇದು ಜನವಿರೋಧಿ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಜನಪರವಾದಂತ ಕಾರ್ಯಗಳನ್ನ ಮಾಡ್ತೇನೆ ಅಂತೇಳಿ ಅಧಿಕಾರಕ್ಕೆ ಬಂದು ಜನರಿಗೆ ಮೋಸ ಮಾಡ್ತಾ ಇರುವಂತ ಹೇಳ್ತಾ ಇದ್ದೇವೆ. ಜನ ಸರ್ಕಾರ, ಜನಪರ ಸರ್ಕಾರ ಅಂತೇಳಿ ಟಕಾಟಕ್ ಟಕಾಟಕ್ ಯೋಜನೆಗಳನ್ನ ತಂದು ರಾಜ್ಯವನ್ನ ಆಳುವಂತ ಪರವಾದಂತ ಕಾರ್ಯವನ್ನ ಮಾಡುವಂತ ಜನಪರ ಮುಖ್ಯಮಂತ್ರಿಗಳೇ ಆಗಿದ್ರೆ ಈ ಒಂದು ಬೆಲೆ ಏರಿಕೆಯನ್ನ ಹಿಂಪಡೆದು ಜನಸಾಮಾನ್ಯರಿಗೆ ಸಹಕಾರವನ್ನ ಅಥವಾ ಅವರ ಜೀವನಕ್ಕೆ ಸಹಾಯ ಮಾಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತಾ, ಈ ಒಂದು ಸಂದರ್ಭದಲ್ಲಿ ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರನ್ನ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಪರಿಸ್ಥಿತಿ ಎಲ್ಲಿಗೆ ಬಂದೈತೆ ಅಂದ್ರೆ ಚಕ್ಕಡ್ಯಾಗ ಗಾಡಿ ತಗೊಂಡು ಹೋಗುವಂತ ಪರಿಸ್ಥಿತಿ ಬಂದೈತಿ. ಯಾಕಂದ್ರೆ ಪೆಟ್ರೋಲ್ ಡೀಸೆಲ್ ಆ ರೀತಿಯ ಗಗನಕ್ಕೆ ಬಿಟ್ಟೈತಿ. ಬಂಧುಗಳೇ, ಇದ್ರ ವಿರುದ್ಧವಾಗಿ ನಾವು ಖಂಡಿಸ್ಬೇಕಾಗತ್ತೆ. ಸಿದ್ದರಾಮಯ್ಯನವರೇ ತಕ್ಷಣ.
ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಸರ್ಕಾರಕ್ಕೆ.
ಒಟ್ಟಲ್ಲಿ ನಮ್ಮ ಬಿಜೆಪಿ ಪಕ್ಷ ಈ ಪ್ರತಿಭಟನೆ ವಿರುದ್ಧ ಧಿಕ್ಕಾರವನ್ನ ಮಾಡ್ತಾ ಇದೆ. ಧಿಕ್ಕಾರ, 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 ಧಿಕ್ಕಾರ. ಆದಷ್ಟು ಬೇಗ ನಮ್ಮ ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಟ್ಟು ಬೇರೆ ಸರ್ಕಾರ ಆಗುವಂತೆ ಮಾಡಬೇಕಂತ ಅವರಲ್ಲಿ ವಿನಂತಿಸಿ.